ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇವನು ಬೇಜಾರು ಮಾಡಿಕೊಂಡು ಫ್ಲೈಟಲ್ಲಿ ಕೂತ್ಕೊಂಡಿರ್ತಾ ಫ್ಲೈಟಿಗೆ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಆದಿ ಕಾರಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ ಆ ಭಾಗ್ಯ ಜೊತೆ ಇದ್ದಿದ್ದ ಸಮಯ ಎಲ್ಲನೂ. ಹಾಗೆ ಅವನು ಅವಳು ಬರಬೇಡ ಅಂತ ಹೇಳಿದ್ದನ್ನೆಲ್ಲ ನೆನಪಿಸ್ಕೊಂಡು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಏರ್ಪೋರ್ಟಿಂದ ಸ್ವಲ್ಪ ದೂರದಲ್ಲೇ ಇಳ್ಕೊತಾನೆ, ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕಿಂತ ಮುಂಚೆ. ಆಗ ಸರ್ ಒಳಗಡೆನೇ ಬಿಡ್ತೀನಿ ಸರ್ ಅಂತ ಹೇಳಿದಾಗ, ಪರವಾಗಿಲ್ಲ ನಾನೇ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಿಡಿಸ್ಕೋತಾರೆ. ಅದಾದ್ಮೇಲೆ ಸರಿ ಅಂತ ಅವನು ಆ ಕಡೆ ಹೋಗ್ತಾನೆ, ಡ್ರೈವರ್ ಕೂಡ ವಾಪಸ್ ಹೋಗ್ತಾರೆ. ಈ ಕಡೆ ಭಾಗ್ಯ ಫುಲ್ಲು ಟೆನ್ಷನ್ ಆಗಿ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ತಾಳೆ. ತಾಂಡವ್ ಅವಳಿಗೆ ಫೋನ್ ಮಾಡ್ತಾ ಇರ್ತಾನೆ. ಏನೋ ಫೋನ್ ಮಾಡಿದ್ದಾಯ್ತಾ ಭಾಗ್ಯ, ಭಾಗ್ಯ ಪಿಕಪ್ ಭಾಗ್ಯ ಪ್ಲೀಸ್ ನನ್ನ ಕಾಲ್ ರಿಸೀವ್ ಮಾಡು ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಕೇಳ್ಕೊತಾ ಇರ್ತಾನೆ. ಆದರೂ ಕೂಡ ಅವಳು ಕಾಲ್ ರಿಸೀವ್ ಮಾಡೋದಿಲ್ಲ. ಆಗ ಏನೋ ನೀನು ಎರಡನೇ ಹೆಂಡ್ತಿಗಂತೂ ನೀನು ಬೇಡವೇ ಬೇಡ, ನೀನು ಮೊದಲನೇ ಹೆಂಡ್ತಿಗೆ ಬೇಡ ಅಂತ ತಾನೇ ನೀನೇ ಬಿಟ್ಟೋಗಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಡಿ ಹತ್ತು ಒಳಗಡೆ ಹತ್ತು ಅಂತ ಹೇಳಿ ಹೊಡೆದ್ಬಿಟ್ಟು ಕೂರಿಸ್ಬಿಡ್ತಾರೆ. ಬೇಜಾರು ಮಾಡ್ಕೊಂಡು ಸುಮ್ಮನೆ ಹಾಗೆ ಕೂತ್ಕೊಂಡ್ಬಿಡ್ತಾನೆ. ಹಾಗೆ ಮಕ್ಕಳನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಈ ಕಡೆ ಭಾಗ್ಯ ಏರ್ಪೋರ್ಟಿಗೆ ಬರ್ತಾಳೆ. ಬಂದ ತಕ್ಷಣವೇ madam madam excuse me madam, ಇದು ಅಮೆರಿಕಾಗೆ ಹೋಗೋದು ಫ್ಲೈಟ್ ಇತ್ತಲ್ಲ ಅದು ಹೋಯ್ತಾ ಅಂತ ಹೇಳಿದಾಗ, ಹೌದು ಮೇಡಮ್ ಟೇಕ್ ಆಫ್ ಆಯಿತು ಅಂತ ಹೇಳಿ ಹೇಳ್ತಾಳೆ. ಮೇಡಮ್ ಅದರಲ್ಲಿ ಆದಿ ಅನ್ನೋರು ಇದ್ರ ಅಂತ ತಿಳ್ಕೊಬೇಕಾಗಿತ್ತು ಮೇಡಮ್, ಫ್ಲೈಟು ಟೇಕ್ ಆಫ್ ಆಯಿತು ಅಂತ ಅಂದಮೇಲೆ ಅಲ್ಲಿರೋ ಪ್ಯಾಸೆಂಜರ್ಸ್ ಎಲ್ಲರೂ ಇರ್ತಾರೆ ಅಂತ ಮೇಡಮ್ ಅಂತ ಹೇಳಿದಾಗ, ಅಲ್ಲ ಮೇಡಮ್ ಅವ್ರ ಜೊತೆ ನಾನು ಸ್ವಲ್ಪ ಮುಖ್ಯವಾಗಿರೋ ವಿಚಾರದ ಬಗ್ಗೆ ಮಾತಾಡಬೇಕಾಗಿತ್ತು, ಅವ್ರ ಜೊತೆ ಮಾತಾಡೋದಕ್ಕಾಗುತ್ತಾ, ಏನಾದರೂ ಮಾಡ್ಬೋದಾ ಅಂತ ಹೇಳಿದಾಗ, ಮೇಡಮ್ ಹಾಗೆಲ್ಲ ಏನೂ ಆಗೋದಿಲ್ಲ ಮೇಡಮ್, ಅವ್ರು ಇಲ್ಲಿ ಫ್ಲೈಟ್ ಲಾ ಟೇಕಪ್ ಆದಮೇಲೆ ಲ್ಯಾಂಡ್ ಆದಮೇಲೆ ಮಾತ್ರನೇ ಮಾತಾಡೋದಕ್ಕೆ ಸಾಧ್ಯ, ಅದಕ್ಕೂ ಮುಂಚೆ ಮಾತಾಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಮೇಡಮ್ ಹಾಗೆಲ್ಲ ಮಾತಾಡಬೇಡಿ ಮೇಡಮ್, ದಯವಿಟ್ಟು ಸ್ವಲ್ಪ ಏನಾದರೂ ಟ್ರೈ ಮಾಡಿ ಅಂತ ಹೇಳಿದಾಗ, ಮೇಡಮ್ ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿ ಹೇಳ್ತಾಳೆ. ತುಂಬಾ ಬೇಜಾರು ಮಾಡಿಕೊಂಡು ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆದಿಯವರೇ ಎಂಥ ಕೆಲಸ ಮಾಡಿದ್ರಿ ಆದಿಯವರೇ, ಇವತ್ತು ನೀವು ನಿಮ್ಮ ಅಣ್ಣ ತಂಗಿ ಅಕ್ಕ ಹಾಗೆ ನಿಮ್ಮ ಅತ್ತೆ ಮಾವು ಅಪ್ಪನ ಜೊತೆ ಎಲ್ಲರೂ ಎಷ್ಟು ಖುಷಿಯಾಗಿದ್ರಿ, ಇವಾಗ ನೀವು ಅವ್ರನ್ನೆಲ್ಲರೂ ಬಿಟ್ಟೋಗೋದಕ್ಕೆ ಕಾರಣ ನಾನಾಗ್ಬಿಟ್ಟೆ, ನನ್ನಿಂದ ಈಗ ನೀವೆಲ್ಲರೂ ಬಿಟ್ಟೋಗಿದ್ರ, ಎಷ್ಟು ನೊಂದ್ಕೊಂಡೋದ್ರು ಅಂತ ಹೇಳಿ ಬೇಜಾರು ಮಾಡಿಕೊಂಡು ಹಾಗೆ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ತಾಳೆ. ತುಂಬಾ ಬೇಜಾರಾಗ್ಬಿಡುತ್ತೆ. ರಾತ್ರಿ ಆಗೋಗ್ಬಿಡುತ್ತೆ. ಈ ಕಡೆ ಕಾಮತ್ ಅವ್ರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಮೀನಾಕ್ಷಿ ಕಾಯ್ಕೊಂಡು ಕೂತಿರ್ತಾಳೆ. ಅಣ್ಣ ಬಂದೆ ಅಣ್ಣ ಬಾ ಅಂತ ಹೇಳಿದಾಗ, ಯಾಕಣ್ಣ ಇಷ್ಟೊಂದು ಬೇಜಾರಾಗಿದೆಯಾ, ಮಗನೇ ಮನೆ ಬಿಟ್ಟು ಹೋಗಿದ್ದಾನೆ, ಬೇಜಾರಾಗದೆ ಇನ್ನೇನಮ್ಮ ಮಾಡಲಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಪಾಪ ಅಣ್ಣ ಆದಿ ಮನೆಯಿಂದ ಹೋದ ಅಂತ ಹೇಳಿ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಅಯ್ಯೋ ನಿಮ್ಮ ಅಣ್ಣ ಬೇಜಾರು ಮಾಡ್ಕೊಳ್ಳೋದಕ್ಕೆ ಕಾರಣ ಬ್ರೋ ಮನೆಯಿಂದ ಹೋಗಿರೋದಲ್ಲ ಅಂತ ಹೇಳಿದಾಗ, ಮತ್ತೇನು ಕನಿಕಾ ಅಂತ ಹೇಳಿ ಕೇಳ್ತಾಳೆ. ಆಗ ನಿಮಗೆ ಗೊತ್ತಾತೆ ಆದಿ ಬ್ರೋ ಯಾರನ್ನ ಲವ್ ಮಾಡ್ತಾ ಇದ್ದ ಅಂತ ಹೇಳಿ, ಯಾರನ್ನ ಅಂತ ಹೇಳಿದಾಗ, ನಿಮ್ಮ ಅಣ್ಣ ಎಲ್ಲಿಗೆ ಹೋಗಿದ್ರು ಅಂತ ಗೊತ್ತಾ ಅಂತ ಹೇಳಿದಾಗ, ಎಲ್ಲಿಗೆ ಅಂತ ಹೇಳ್ತಾಳೆ. ಭಾಗ್ಯ ಮನೆಗೆ. ಭಾಗ್ಯ ಮನೆಗೆ ಯಾಕೆ ಯಾಕೆ ಅಂತಂದರೆ ಬ್ರೋ ಲವ್ ಮಾಡ್ತಾ ಇರೋದು ಬೇರೆ ಯಾರೂ ಅಲ್ಲ ಭಾಗ್ಯನ. ಏನೋ ಭಾಗ್ಯನ ಅಂತ ಹೇಳಿ ಫುಲ್ಲು ಶಾಕ್ ಆಗಿಬಿಡ್ತಾಳೆ. ಹೌದು ಅತ್ತೆ, ಭಾಗ್ಯನೇ ಶಾಕ್ ಮಾ ಶಾ ಲವ್ ಮಾಡ್ತಾ ಇರೋದು, ನನಗೂ ಆ ವಿಚಾರನ ಗೊತ್ತಾಗಿದ್ದ ತಕ್ಷಣವೇ ಶಾಕ್ ಆಯಿತು. ನಾನು ಎಲ್ಲ ಕಡೆಯಿಂದನೂ ಚೆಕ್ ಮಾಡಿದ್ದೀನಿ, ಅವಳನ್ನೇ ಲವ್ ಮಾಡ್ತಾ ಇರೋದು, ಅವಳು ಬೇಡ ಅಂದಿರೋ ಕಾರಣಕ್ಕೇ ಅವರು ಇಲ್ಲಿಂದ ಹೋಗಿರೋದು ಅಂತ ಹೇಳಿದಾಗ, ಇದೆಲ್ಲ ಈಗ ಆಗಬಾರ್ದಾಗಿತ್ತು, ಇಂಥದ್ದೇನಾದರೂ ಒಂದು ಎಡವಟ್ಟಾಗುತ್ತೆ ಅಂತ ಹೇಳಿ ನನಗೆ ಗೊತ್ತಿತ್ತು, ಆದರೆ ಭಾಗ್ಯನಿಂದನೇ ಆಗುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ. ಆ ಭಾಗ್ಯ ಈ ಥರ ಎಲ್ಲ ಮಾಡ್ತಾಳೆ ಅಂತ ಅಂದಿದ್ರೆ ನಾನು ಅವಳನ್ನ ಇಲ್ಲಿ ಮನೆ ಒಳಗಡೆ ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಹೌದು ಅತ್ತೆ, ಅವ್ರ ಮೆಂಟಾಲಿಟಿನೇ ಅಷ್ಟೇ, ಅವ್ರ ಮನೆಯವ್ರೆಲ್ಲರೂ ಹಾಗೇನೆ. ಪೂಜಾ ಕಿಶನ್ನ ಬಲೆಗೆ ಹಾಕೊಂಡು ಮದುವೆ ಮಾಡ್ಕೊಂಡು ಬಂದು ನಮ್ಮನೆ ಸೊಸೆ ಆದ್ಲು, ಈಗ ಭಾಗ್ಯನೂ ಅದೇ ದಾರಿನ ಹಿಡ್ದಿದ್ದಾಳೆ. ತಂಗಿ ಮಾಡಿದ್ಮೇಲೆ ಅಕ್ಕ ಮಾಡ್ತಾ ಇರ್ತಾಳ ಅಂತ ಹೇಳಿದಾಗ ಅವರಿಬ್ಬರು ಕೋಪ ಮಾಡ್ಕೋತಾ ಇರ್ತಾರೆ. ಇಲ್ಲ ಕನಿಕಾ, ಹಾಗೆಲ್ಲ ಆಗೋದಕ್ಕೆ ನಾನು ಬಿಡೋದಿಲ್ಲ. ಆದಿ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ನೋ ಏನೋ ಅಂತ ಹೇಳಿದಾಗ, ಯಾರಿಗೆ ಏನು ಒಳ್ಳೇದಾಯ್ತೋ ಕೆಟ್ಟದಾಯ್ತೋ ಗೊತ್ತಿಲ್ಲ ಅತ್ತೆ, ಆದರೆ ಬ್ರೋ ಅಮೇರಿಕಾ ಹೋಗಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ಮುಂದೆ ನಾನು ಮಾಡಿದ್ದೆ ರೂಲ್ಸು, ನಾನು ಆಡಿದ್ದೆ ಆಟ ಇಲ್ಲಿ ಅಂತ ಹೇಳಿ ಫುಲ್ಲು ಖುಷಿಯಾಗಿರ್ತಾಳೆ. ಇನ್ನೆಲ್ಲ ಪ್ರಾಪರ್ಟಿನೂ ಕೂಡ ನನ್ನ ಹ್ಯಾಂಡ್ ಓವರಿಗೆ ಬರುತ್ತೆ ಅಂತ ಹೇಳಿ ಫುಲ್ಲು ಖುಷಿಯಾಗಿರ್ತಾಳೆ. ಆದರೆ ಅವಳಿಗೆ ಅದು ಗೊತ್ತಾಗ್ತಾ ಇರೋದಿಲ್ಲ ಮೀನಾಕ್ಷಿಗೆ, ಅವನು ಹೋದ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇಲ್ಲ, ನಾನು ಇದನ್ನೆಲ್ಲ ಹೀಗೆ ಆಗೋದಕ್ಕೆ ಬಿಡೋದಿಲ್ಲ. ಮೊದಲು ಆದಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳ್ತೀನಿ. ಬರೋದಕ್ಕೆ ಹೇಳ್ಬಿಟ್ಟು ಅವಳಿಗೆ ಅವನಿಗೊಂದು ಒಳ್ಳೆ ಹುಡುಗಿನ ನೋಡಿ ನಾನೇ ಮದುವೆ ಮಾಡ್ತೀನಿ. ಅವನಿಗೆ ಎಂತೆಂಥ ಹುಡುಗಿರನ್ನ ನೋಡಿದ್ದೆ, ಟಾಪ್ ಮಾಡೆಲ್ಸ್ ಎಲ್ಲನೂ ನೋಡಿದ್ದೆ, ಅಂಥವ್ರನ್ನೆಲ್ಲ ಬಿಟ್ಟು ಹೋಗಿ ಹೋಗಿ ಆ ಭಾಗ್ಯನ ಇಷ್ಟಪಟ್ಟಿದ್ದಾನ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಅತ್ತೆ, ನೀವು ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಆ ಬ್ರೋ ಬಂದರೆ ನನ್ನ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿ ಇವಳು ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲ, ನಾನು ಈಗಲೇ ಹೋಗಿ ಅಣ್ಣನ ಹತ್ರ ಜಗಳ ಆದರೂ ಆಡಿ ಆ ದಿನ ಬರೋ ಥರ ಮಾಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ತುಂಬ ದುಡುಕ್ತಾ ಇದ್ದೀರಾ ಅತ್ತೆ, ಇವಾಗಲೇ ಅದೆಲ್ಲ ಮುಗ್ದೋಗಿರೋ ಕತೆ. ನೀವು ಹೋಗಿ ಅಪ್ಪನ ಹತ್ರ ಜಗಳ ಮಾಡಿದ್ರೆ ಈಗಾಗಲೇ ಅಣ್ಣ ಅಮೆರಿಕ ಹೋಗಿರೋ ವಿಚಾರಕ್ಕೆ ಅವ್ರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ನು ನೀವು ಜಗಳ ಮಾಡಿದರೆ ಅದಕ್ಕೂ ಬೇಜಾರು ಮಾಡ್ಕೋತಾರೆ, ಪ್ಲೀಸ್ ಅಂತ ಹೇಳಿದಾಗ, ಇಲ್ಲ ಬಾ ಕನಿಕಾ, ನೀನು ಏನೇ ಹೇಳು, ನಾನಂತೂ ಇದನ್ನೆಲ್ಲ ಈಗಲೇ ಇರೋದಕ್ಕೆ ಬಿಡೋದಿಲ್ಲ. ಆ ದಿನ ಬರೋದಕ್ಕೆ ಹೇಳಿ ಮೊದಲು ಅನ್ಕೊಂಡು ಒಳ್ಳೆ ಜೀವನ ರೂಪಿಸ್ಬೇಕು. ಅವನ್ನ ನನ್ನ ಮಗನ ಥರ ಸಾಕಿದ್ದೀನಿ, ನನ್ನ ಮಗನ ಜೀವನ ನನ್ನ ಕಣ್ಮುಂದೆ ಹಾಳಾಗ್ತಾ ಇದ್ರೆ ಅದನ್ನೆಲ್ಲ ನಾನು ಹೇಗೆ ನೋಡ್ಕೊಂಡಿರಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅವಳು ಕೂಡ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಭಾಗ್ಯ ಅವ್ರ ಅತ್ತೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು, ಅತ್ತೆ ಅತ್ತೆ ನನ್ನಿಂದ ದೊಡ್ಡ ತಪ್ಪಾಯ್ತತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನಾಯಿತು ಅಂತ ಹೇಳಿದಾಗ, ಆದಿಯವ್ರನ್ನ ನನಗೆ ಅಮೆರಿಕ ಹೋಗೋದನ್ನು ತಡೆಯೋದಕ್ಕಾಗಲಿಲ್ಲ ಅತ್ತೆ, ಅವ್ರು ಹೊರಟೋಗ್ಬಿಟ್ಟಿದ್ದಾರೆ, ನನ್ನಿಂದನೇ ಇದೆಲ್ಲ ಆಗಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏ ಭಾಗ್ಯ ಭಾಗ್ಯ, ಸ್ವಲ್ಪ ಸಮಾಧಾನ ಸಮಾಧಾನ ಮಾಡ್ಕೋ, ನೋಡು ಏನೂ ಆಗಿಲ್ಲ. ನಾನಿವಾಗ ನಿನಗೆ ಅದೇನೋ ಒಂದು ಕಳಿಸ್ತಾರಲ್ಲ ಹೋಗೋದು ಅಡ್ರೆಸ್ಸು, ಅದನ್ನು ಕಳಿಸ್ತೀನಿ, ನೀನು ಈಗಲೇ ಅಲ್ಲಿಗೆ ಹೋಗು. ಯಾಕತ್ತೆ, ಯಾರಿದಾರಲ್ಲಿ, ನೀನು ಹೋಗು ಅಂದಮೇಲೆ ಹೋಗು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟು ಭಾಗ್ಯ ಬಂದು ನೋಡ್ತಾಳೆ. ಅಲ್ಲೆಲ್ಲ ಲೈಟಿಂಗ್ಸ್ ಅರೇಂಜ್ ಆಗಿರುತ್ತೆ, ಯಾರೂ ಇರೋದಿಲ್ಲ. ಅತ್ತೆ ಯಾಕೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ರು, ಅತ್ತೆ ಎಲ್ಲಿದ್ದಾರೆ ಅಂತ ಹೇಳಿ ಫೋನ್ ಮಾಡ್ತಾಳೆ. ಫೋನ್ ಕನೆಕ್ಟ್ ಆಗೋದಿಲ್ಲ, ಫೋನೇ ಕನೆಕ್ಟ್ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಹಾಗೆ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಎಂಥ ಕೆಲಸ ಮಾಡಿದೆ ಆದಿಯವರು, ಇವತ್ತು ಈ ದೇಶ ನಮ್ಮನ್ನೆಲ್ಲ ಬಿಟ್ಟೋಗೋದಕ್ಕೆ ಕಾರಣ ನಾನೇ ಆಗ್ಬಿಟ್ಟೆ. ಅವರಿಗೆ ಅವರು ನನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳಿದ್ರು, ಆದರೆ ನನಗೆ ಅವ್ರ ಮೇಲೆ ಪ್ರೀತಿ, ಕಾಳಜಿ, ಗೌರವ ಎಲ್ಲ ಇದೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗಿಷ್ಟು ಸಮಯ ಬೇಕಾಯಿತು. ಯಾಕಂದರೆ ನನಗೆ ಅವ್ರ ಮೇಲಿರೋ ಗೌರವ, ಪ್ರೀತಿ ಅಂತ ಗೊತ್ತಾಗೋದಕ್ಕೆ ಇಷ್ಟು ಸಮಯ ಬೇಕಾಯಿತು. ಆ ದೇವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಮನ್ನು ಇಲ್ಲಿಂದ ಹೋಗೋದಕ್ಕೆ ತಡೆಯೋದಕ್ಕಾಗ್ತಾ ಇಲ್ಲ. ನಿಮಗೆ ನಿಮ್ಮ ಮೇಲೆ ನನಗೆ
ನೀವು ನಮ್ಮ ಮನೆಯವರೆಲ್ಲರ ಜೊತೆನೂ ಎಷ್ಟು ಖುಷಿಯಾಗಿದ್ರಿ,
ನನ್ನ ಮಕ್ಕಳು ಹಾಗೆ ನಮ್ಮ ಅತ್ತೆ ಮಾವ ಎಲ್ಲರ ಜೊತೆನೂ ಖುಷಿಯಾಗಿದ್ರಿ. ನಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಸಪೋರ್ಟ್ ಮಾಡಿದ್ರಿ. ಆದರೆ ನಾನು ನಿಮ್ಮ ಮನಸ್ಸಿಗೆ ನೋವು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ದೇವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕೇಳ್ಕೊತಾ ಇರ್ತಾಳೆ. ಆಗ ಸಮಾಧಾನ, ಸಮಾಧಾನ ಮಾಡ್ಕೊಳ್ಳಿ ಭಾಗ್ಯ, ಇವತ್ತೇನು ಪ್ರಳಯ ಆಗಿಲ್ಲ, ಇವತ್ತೇನು ಕಾಲ ಮಿಂಚೋಗಿಲ್ಲ, ಎಲ್ಲ ಇದ್ದಾಗೆ ಇದೆ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ತಾಂಡವ್ ಕೂಡ ಬಂದ್ಬಿಡ್ತಾನೆ. ಹಾಗೆ ಇವರಿಬ್ಬರಿಗೂ ಕೂಡ ಶಾಕ್ ಆಗ್ಬಿಡುತ್ತೆ. ಭಾಗ್ಯ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಆದಿಯವ್ರ ಕಡೆ ನೋಡಿದಾಗ ನೀವು ಮಾತಾಡಿ ನಾನು ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಸೈಡಿಗೆ ಹೋಗಿರ್ತಾನೆ. ಆಗ ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಾನು ನಿನಗೆ ಯಾವಾಗಲೂ ಕೂಡ ಬುದ್ಧಿ ಇಲ್ಲ ದಡ್ಡಿ ಎಮ್ಮೆ ಅಂತ ಬೈತಿದ್ದೆ, ಆದರೆ ನಿಜವಾಗ್ಲೂ ಬುದ್ಧಿ ಇಲ್ಲದೆ ಇರೋದು ನನಗೆ ಭಾಗ್ಯ. ಇಡೀ ಜೀವನದಲ್ಲಿ ಇವತ್ತು ನಾನು ಎಲ್ಲನೂ ಕಳ್ಕೊಂಡು ತಿನ್ನೋದಕ್ಕೆ ಅನ್ನನೂ ಇಲ್ಲದೆ ನಿಂತಿದ್ದೀನಿ, ಇದಕ್ಕೆಲ್ಲ ಕಾರಣ ನನ್ನ ದುರಹಂಕಾರ, ನನ್ನ ಕೋಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ, ಈ ಬ ತಾಂಡವ್ ಬದಲಾಗಿದ್ದಾನೆ, ಕ್ಷಮಿಸ್ತೀಯ ಭಾಗ್ಯ, ಒಪ್ಕೋತೀಯ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಭಾಗ್ಯಕ್ಕೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ, ಕೋಪ ಕೂಡ ಆಗ್ತಾ ಇರುತ್ತೆ. ಏನು ಮಾತಾಡ್ತೆ ಸುಮ್ಮನೆ ನೋಡ್ತಾ ಇರ್ತಾಳೆ. ಅವನು ಆ ಥರ ಮಾತಾಡ್ತಾ ಇರೋದನ್ನೆಲ್ಲ ಕೂಡ ಆದಿ ಕೇಳಿಸ್ಕೊತಾ ಇರ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.